ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಪುಷ್ಪ. ನಾನಿವತ್ತು ಈ ವಿಡಿಯೋ ಮಾಡೋಕ್ಕೆ ಕಾರಣ ಬಂದ್ಬಿಟ್ಟು ಏನಂತ ಅಂದರೆ, ನನ್ನ 2nd PU complete ಜರ್ನಿನ ನಿಮ್ಮ ಜೊತೆ ಹಂಚ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋ ಕಂಪ್ಲೀಟಾಗಿ Bhavasinchana ಒಂದು ಯೂಟ್ಯೂಬ್ ಚಾನಲ್ಲಿ ಇರುತ್ತೆ. ಸೊ ಪ್ಲೀಸ್ ನೋಡಿ, ಬನ್ನಿ. ನಮ್ಮ ವಿಡಿಯೋ, ನಮ್ಮ ಜರ್ನಿ ತೋರಿಸ್ತೀನಿ. ಅಲ್ಲಿ ಫೋನ್ ಇದೆ. ಶಶಿ ಸರ್, ಶಶಿ ಸರ್, ಅಲ್ಲಿ ಫೋನ್ ಇದೆ, ಎತ್ಕೊಳ್ಳಿ.
ಈ ಫೋನ್ ಎಲ್ಲಿಬಿಟ್ಟೆ?
ಹಾಂ, ಫೋನಲ್ಲಿ ಐತೆ ಶಶಿ ಸರ್ ಹತ್ರ.
ಹುಷಾರು ನೀನು.
ಆ್ಯಂಡ್ ಮೇಯ್ನ್ ನಮ್ಮ ಕಾಲೇಜಿನ ಒಂಥರ ಕೀರ್ತಿ ಅನ್ನಂಗೆ ನಮ್ಮ principal staff office room. And ಇನ್ನೊಂದು ಬೆಸ್ಟ್ ಒಂಥರ ಇನ್ಸ್ಪೈರಿಂಗ್ ಅಂತಂದರೆ this photos. ಏನಂತ ಅಂದರೆ, ನಮ್ಮ ಕಾಲೇಜಲ್ಲಿ ಪ್ರತಿ ವರ್ಷ ಸ್ಪೋರ್ಟ್ಸ್ ಎಲ್ಲ ಮಾಡ್ತಾರೆ. ಆ ಸ್ಪೋರ್ಟ್ಸಲ್ಲಿ 9 ವರ್ಷದಿಂದ ಚಾಂಪಿಯನ್ಶಿಪ್ ಕೂಡ ನಮ್ಮ ಕಾಲೇಜ್ದಾಗಿದೆ. ಆ championship including taluk level, district level, state level ಎಲ್ಲ ಎಲ್ಲ ಇಲ್ಲೇ ಇದೆ, ನೀವು ನೋಡ್ಬೋದು. ಆ್ಯಂಡ್ ಏನಂತಂದರೆ, ಲಾಸ್ಟ್ ನಾನು ಫಸ್ಟ್ ಇಯರ್ ಇದ್ದಾಗ ನಮ್ಮ ಕಾಲೇಜಲ್ಲಿ ಆ್ಯನ್ಯುವಲ್ ಡೇ ಮಾಡಿದರು. ಅಲ್ಲೇನಂತ ಖುಷಿ ಅಂತಂದರೆ, ನನ್ನ ಪಾರ್ಟ್ ಬಂದ್ಬಿಟ್ಟು ಅಮ್ಮನ ಪಾರ್ಟ್. ಆ ಪಾರ್ಟ್ ಅಂತಂದರೆ ಫುಲ್ ಖುಷಿಯಾಗಿತ್ತು. And this is the moment. And ಆ ಮೂಮೆಂಟ್ ಇಲ್ಲೆಲ್ಲ ಫುಲ್ ಅದೇ ಇರೋದು. ಆ್ಯಂಡ್ ಆ ಮೂಮೆಂಟ್ ನಂಗೆ ಪ್ರೈಸ್ ಕೂಡ ಸಿಕ್ಕಿತ್ತು, ಅದೊಂದು ಫುಲ್ ಖುಷಿಯಾಗಿತ್ತು. ಆ್ಯಂಡ್ this ನಮ್ಮ ಸೀನಿಯರ್ಸು ರಮೇಶ್ ಸರ್ ಜೊತೆ ರಮೇಶ್ ಸರು ಕೂಡ ಡ್ಯಾನ್ಸ್ ಆಡಿ, ಅವರು ಒಂಥರ ಹೆಂಗೆ ಅಂತ ಅಂದರೆ ಸ್ಟೂಡೆಂಟ್ ಮೆಂಟಾಲಿಟಿಗೆ ಸೂಟಾಗಿ ಸ್ಟೂಡೆಂಟ್ಸ್ ಜೊತೆನೇ ಡ್ಯಾನ್ಸ್ ಮಾಡಿರೋದು ಒಂದು ಫುಲ್ ಹೆಮ್ಮೆ ವಿಷಯ. ಆ್ಯಂಡ್ ಏನಂತ ಅಂದರೆ, ನಮ್ಮ ಸೀನಿಯರ್ಸ್ ಜೊತೆ ರಮೇಶ್ ಸರ್ ನೈಟ್ ಕ್ಲಾಸಲ್ಲಿ ಎಷ್ಟು ಫ್ರೆಂಡ್ಲಿ ಆಗಿರ್ತಾರೆ ಅಂತ ಇಲ್ಲಿ ನಾವು ನೋಡ್ಬೋದು. And that moment, last year freshers day, ನಮ್ಮ ಸೀನಿಯರ್ಸ್ ನಮಗೆ ಕೊಟ್ಟಿದ್ದು ಫ್ರೆಷರ್ಸ್ ಡೇ ಆಯಿತಾ. ಆಮೇಲೆ ನಮ್ಮ ಲಾಸ್ಟ್ ಇಯರ್, ಲಾಸ್ಟ್ ವರ್ಷ ನೋಡ್ಬೋದು, ನಮ್ಮ ಕಾಲೇಜಿನ ಕೀರ್ತಿ ಪತಾಕೆ ಅಂತಲೇ ಹೇಳ್ಬೋದು, KP Girish ಅಣ್ಣ ಅವ್ರು. ಏನಂತ ಅಂದರೆ, 600ಕ್ಕೆ 589 ಅಂಕಗಳನ್ನು ಪಡೆದು ಈ ತಾಲೂಕಿಗೆ ಉತ್ತೀರ್ಣ ಮಟ್ಟದಲ್ಲಿದ್ದಾರೆ. ಆ್ಯಂಡ್ ಇವೆಲ್ಲ ನೋಡೋಕೆ ಹೋದ್ರೆ ನಮಗೆ, ನಮ್ಮ ಜೂನಿಯರ್ಸ್ಗೆ, ನಮ್ಮ ಬರೋ ಜೂನಿಯರ್ಸ್ಗೆಲ್ಲ ಒಂಥರ ಸೆಲ್ಫ್ ಮೋಟಿವೇಶನ್ ಥರ ಆಗುತ್ತೆ. ಆ್ಯಂಡ್ ಅದೊಂಥರ ಖುಷಿ ಆಗುತ್ತೆ. ಆ್ಯಂಡ್ this last frame ಅಂತಂದರೆ, ನಾವು ನಮ್ಮ ಸೀನಿಯರ್ಸಿಗೆ ಕೊಟ್ಟಿದ್ದು ಲಾಸ್ಟ್ ಸೆಂಡ್ ಆಫ್ ಪಾರ್ಟಿ. ಆ ಸೆಂಡ್ ಆಫಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಡಿದ ಡ್ಯಾನ್ಸು ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. I don't know, that moment was very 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 grateful.
ಹಾಗೆ ಬನ್ನಿ ಫ್ರೆಂಡ್ಸ್, ನಮ್ಮ ಸ್ಟಾಫ್ ರೂಮ್ ಕೂಡ ಒಂದ್ಸಲಿ ವಿಸಿಟ್ ಮಾಡೋಣ.
ಇದು ಬಂದು ನಮ್ಮ ಸ್ಟಾಫ್ ರೂಮ್ ಆಗಿದೆ. ಇಲ್ಲಿ ಎಷ್ಟೊಂದು ಜನ ಸ್ಟಾಫ್ಸ್ ಎಲ್ಲ ಕುತ್ಕೊಂಡು ನಮ್ಮ ಏನೇನು ಮಕ್ಳಿಗೆ ಏನೇನು ಬೇಕೋ ಅವೆಲ್ಲ ಹೆಲ್ಪ್ ಮಾಡೋದು ಕೂಡ ಸ್ಟಾಫ್ಸ್. ಯಾವ ರೀತಿ ಪಾಠ ಮಾಡಬೇಕು ಎಲ್ಲ ಡಿಸ್ಕಷನ್ ಮಾಡ್ಕೊತಾರೆ. ಮತ್ತು ಏನೇನು ಬೇಕೋ ಮಕ್ಳಿಗೆ ಇವಾಗ ಓದೋಕ್ಕೆ ಏನೋ ಸ್ಟಡಿ ಬೇಕೋ ಎಲ್ಲ ಟೀಚರ್ಸ್ ಕೂಡ ಡಿಸ್ಕಷನ್ ಮಾಡಿ ನಮಗೆ ಏನೇನು ಬೇಕೋ ಅದನ್ನೆಲ್ಲ ಪ್ರಿನ್ಸಿಪಲ್ ಹತ್ರ ಮಾತಾಡೋದು ಕೂಡ ಲೆಕ್ಚರರ್ಸೇ. ನಾನು ಅವರಿಗೆ ಥ್ಯಾಂಕ್ಫುಲ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದು ಬಂದು ಲಾಟ್ ಆಫ್ ಮೆಮೊರೀಸ್ ಆಗಿದೆ. ಯಾವುದಂದ್ರೆ ಸ್ಪೋರ್ಟ್ಸಿಂದು ಅಥವಾ ಕಲ್ಚರಲ್ ಆ್ಯಕ್ಟಿವಿಟೀಸ್ ಯಾವುದೇ ಇದ್ದರೂ ಒಂಥರ ಮೆಮೊರೀಸ್ ಥರ ಈ ಜ್ಞಾನಭಾರತಿ ಫೋಟೋಸ್ ಥರ ಮಾಡಿ ಈ ಥರ ನೋಟಿಸ್ ಬೋರ್ಡಲ್ಲಿ ಇಕ್ಕಿರ್ತಾರೆ. ಯಾಕಂದರೆ ಜೂನಿಯರ್ಸ್ಗೂ ಇನ್ಸ್ಪಿರೇಷನ್ ಆಗಲಿ ಅಂತ. ಅದಕ್ಕೂ ನಾನು ಥ್ಯಾಂಕ್ಫುಲ್ ಹೇಳ್ತೀನಿ. ಮತ್ತು ಇದು ದೀಪಾವಳಿ ಟೈಮಲ್ಲಿ ಎಲ್ಲ ಯಾವ ಕಾಲೇಜಲ್ಲೂ ಕೂಡ ಮಾಡೋದಿಲ್ಲ ಅಂತ ಒಂದು ಅದ್ಭುತವಾದ ಹಬ್ಬನ ನಮ್ಮ ಕೈಯಿಂದಲೇ ಆಚರಿಸ್ತಾರೆ. ಇದನ್ನು ಅದಕ್ಕೆ ನಾವು ಹೇಳೋದು ಜ್ಞಾನಭಾರತಿ ಕಾಲೇಜನ್ನು ನಾವು ಜ್ಞಾನಭಾರತಿ ಕುಟುಂಬ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಆ್ಯಂಡ್ I one more ಏನಂತ ಅಂದರೆ this frame. ನಾನು ಫಸ್ಟ್ ಇಯರ್ ಇಲ್ಲ ಇದ್ದಾಗ ಸ್ಟೇಟ್ ಮಾಮೂಲಿ ತಾಲೂಕ್ ಲೆವೆಲಲ್ಲಿ ಆಲ್ಮೋಸ್ಟ್ ಆಲ್ ನಾವು ಯಾವ ಸ್ಪೋರ್ಟ್ಸ್ ಆಡಿದ್ದೀವೋ ಒಂದು ಸ್ಪೋರ್ಟ್ಸು ಸೆಕೆಂಡ್ ಬಂದಿಲ್ಲ, ಬಂದಿದ್ದೆಲ್ಲ ಫಸ್ಟ್ ಪ್ಲೇಸ್. ಆ್ಯಂಡ್ ಅಲ್ಲಿ ನಾವು ಕಾಂಪಿಟೇಟ್ ಮಾಡಿದ ಎಲ್ಲರೂ ಅಷ್ಟೇ ಇಲ್ಲಿ ಫಸ್ಟ್ ಇಲ್ಲೇ ಇದ್ದಾರೆ. ಆ್ಯಂಡ್ ಏನಂತ ಅಂದರೆ ಲಾಸ್ಟ್ ಇಯರ್ ನಮ್ಮ ಜೂನಿಯರ್ಸಿಗೆ ನಾವು ಕೊಟ್ಟಿದ್ದು ಫ್ರೆಷರ್ಸ್ ಡೇ ಎಲ್ಲ ಆ್ಯಂಕರ್. ಒಟ್ನಲ್ಲಿ ಏನಂತ ಅಂದರೆ ಜ್ಞಾನಭಾರತಿ ಎಲ್ಲ ಥರದ ಎಕ್ಸ್ಪೀರಿಯನ್ಸ್ ಆಗಿದೆ. ಆ್ಯಂಡ್ ಏನಂತ ಅಂದರೆ ಇಲ್ಲಿ ಸ್ಟೇಜ್ ಫಿಯರ್ ಹೋಗಿಸಿದ್ದಾರೆ, ಅದಕ್ಕೊಂದು ದೊಡ್ಡ thanks. Next ಬನ್ನಿ ನಮ್ಮ ಕ್ಲಾಸ್ ಇಂಟ್ರಡ್ಯೂಸ್ ಮಾಡ್ತೀನಿ. ರೇಣಿ, ನಾನು ಮಾಡ್ತೀನಿ.
ಓಕೆ, ಆಮೇಲೆ ನಾನು ಮತ್ತೆ
ನೀನು ಬಿ ಸೆಕ್ಷನ್ ಮಾಡು.
ನೀನೇ ಓಪನ್ ಮಾಡು.
ಆ್ಯಂಡ್ ಒನ್ ಮೋರ್ ಏನಂತ ಅಂದರೆ ಬೇರೆ ಕಾಲೇಜಸ್ಗೆ ಹೋದ್ರು ಅಂತ ಅಂತಂದರೆ ಅವ್ರ ಕ್ಲಾಸ್ ರೂಮ್ಸ್ ಅಥವಾ ಅವ್ರಿಗೆ ಕೊಟ್ಟಿರೋ ಪರ್ಟಿಕ್ಯುಲರ್ ಕ್ಲಾಸಲ್ಲಿ ರೂಮ್ ನಂಬರ್ ಹಾಕ್ತಾರೆ. ಬಟ್ ನಮ್ಮ ಕಾಲೇಜ್ ವಿಶೇಷ ಏನಂತ ಅಂದರೆ ನಮಗೆ ಕನ್ನಡ ಸಾಹಿತ್ಯಕ್ಕೆ ಬಂದಿರೋ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಹಾಗೂ ಗಣ್ಯ ವ್ಯಕ್ತಿಗಳ ಹೆಸರನ್ನ ನಮ್ಮ ಕಾಲೇಜ್ ಡೋರ್ ಮೇಲೆ ಹಾಕಿದ್ದಾರೆ. ನಮ್ಮ ಕ್ಲಾಸ್ಗೆ ಇಟ್ಟಿರೋದು ಶಿವರಾಮ್ ಕಾರಂತ್ ಅಂತ. ಸೊ ಬನ್ನಿ ನಮ್ಮ ಕ್ಲಾಸ್ ತೋರಿಸ್ತೀನಿ. ಅಂಕಲ್, ಇದು ಓಪನ್ ಮಾಡಿ. ಆ್ಯಂಡ್ ನಾನು ಹೇಳ್ತೀನಿ ನಿಜ, ಬೆಸ್ಟ್ ಮೆಮೊರೀಸ್ ಎಲ್ಲ ಕೊಟ್ಟಿರೋದು ಈ class. And I am full grateful for this class. ಈ ಕ್ಲಾಸಲ್ಲೇ ನಾನು ತುಂಬ ಕಲ್ತಿರೋದು, ಅತ್ತಿರೋದು, ನಕ್ಕಿರೋದು, ಎಂಜಾಯ್ ಮಾಡಿರೋದು. ಒಂದು ಲೈಫ್ ವಿಷಯ ಆಗಲಿ, ಪಾಠದ ವಿಷಯ ಆಗಲಿ, ಮೆಂಟಲಿ ಎಮೋಷ್ನಲಿ ತುಂಬ ಸಪೋರ್ಟ್ ಮಾಡಿರೋದು ಈ ಕ್ಲಾಸಿಂದ, ತುಂಬ ಕಲ್ತಿರೋದು. ಸೊ ಈ ಕ್ಲಾಸಿಂದ ಒಟ್ನಲ್ಲಿ ಈ ಕ್ಲಾಸ್ ಏನಂತ ಅಂದರೆ ನಾನು ನನ್ನ ಲೈಫ್ ಬೇಕಾಗಿರೋ ಪಾಠ ಎಲ್ಲ ಹೇಳ್ಕೊಟ್ಟಿದೆ. So grateful. And ನಮ್ಮ ಕಾಲೇಜಲ್ಲಿ ಹೆಂಗಿತ್ತು ಅಂತ ಅಂದರೆ, ಹಾಂ, ಮಾರ್ನಿಂಗ್ 7 ಗಂಟೆಯಿಂದ ಕ್ಲಾಸ್ ಇರ್ತಿತ್ತು. ಮಾರ್ನಿಂಗ್ 7 ಗಂಟೆ ನಮ್ಗೆ ಇಮ್ರಾನ್ ಸರ್ ತಗೋತಿದ್ರು. ಇಮ್ರಾನ್ ಸರ್ ಏನಂತಂದರೆ ನಾನು ಫಸ್ಟ್ ಕೂರ್ತಾ ಇದ್ದೆ ಟಾಪ್ ಪ್ಲೇಸು. ಬಟ್ ಏನಂತ ಅಂದರೆ ಬರ್ತಾ ಬರ್ತಾ ಬಾಯ್ಸ್ನೆಲ್ಲ ಬಿಟ್ಟರು. ಸೊ ನನ್ನ last bench, so last bench, last place ನಂದೇ. And <laughs> this is my place. Sir ಬಾಯ್ಸ್ನ ಮುಂದೆ ಕೂರ್ಸೋದ್ನೆಲ್ಲ. ಆಮೇಲೆ ನಾನು ಫಸ್ಟ್ ಬೆಂಚ್ ಕಡೆ ಹೋಗಲೇ ಇಲ್ಲ. ಸರ್ರು ಎಷ್ಟು ಸತಿ ಕರ್ದು ಬೈದು ನಿಲ್ಸಿದ್ರು ಅಷ್ಟೇ, ನಾನು ಅಲ್ಲಿ ಹೋಗಲೇ ಇಲ್ಲ. ಆ್ಯಂಡ್ ಸರ್ಗೆ ಏನಂತ ಅಂದರೆ ಕೆಮಿಸ್ಟ್ರಿ, ಆ್ಯಕ್ಚುಲಿ ಅವ್ರು ನಮ್ಮ ಕೆಮಿಸ್ಟ್ರಿ ಟ್ಯೂಷನ್ ತಗೋತಿದ್ರು. ಕೆಮಿಸ್ಟ್ರಿ ಟ್ಯೂಷನಲ್ಲಿ ನಮ್ಗೆ ಇಂಥ ಡೌಟ್ ಬಂದಿದೆ ಅಂತ ಅನಿಸ್ತಾನೆ ಇರಲಿಲ್ಲ, ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಆ್ಯಂಡ್ ನೆಕ್ಸ್ಟ್ ಅಂತ ಅಂದರೆ ನಾವು ಟ್ಯೂಷನ್ ಸ್ಟಾರ್ಟ್ ಆಗಿದ್ದು ಫಸ್ಟ್ ಡೇ. ಫಸ್ಟ್ ಏನಂತ ಅಂದರೆ ನಾನು ನನ್ನ ಫಸ್ಟ್ PU ಅಲ್ಲಿ ಒಂದು ದಿನನೂ ಅಷ್ಟೇ ಫ್ರಂಟ್ ಬೆಂಚಲ್ಲಿ ಕೂತಿರ್ಲಿಲ್ಲ. ಆ್ಯಂಡ್ ಸೆಕೆಂಡ್ ಇಯರ್ ಸ್ಟಾರ್ಟ್ ಆಯಿತು. ಟ್ಯೂಷನ್ ಸ್ಟಾರ್ಟ್ ಆಗಿದ ತಕ್ಷಣ ನಾನು ಫ್ರಂಟ್ ಬೆಂಚ್, ಅದೇ ಫ್ರಂಟ್ ಬೆಂಚಲ್ಲಿ ಫಿಫ್ತ್ ಪ್ಲೇಸಲ್ಲಿ ಕೂತ್ಕೋತಿದ್ದೆ. ಎಲ್ಲ ಟ್ಯೂಷನ್ಸಲ್ಲೂ ಹಂಗೆ ಕೂತ್ಕೋತಿದ್ದೆ. Especially biology and physics. Biology ಏನಂತ ಅಂದರೆ ನನ್ಗೆ ಅರ್ಥ ಆಯ್ತಿರ್ಲಿಲ್ಲ, ಬಯಾಲಜಿ ಅರ್ಥ ಆಗ್ತಿರ್ಲಿಲ್ಲ. ಸೊ ಏನಂತ ಅಂದರೆ ಒಂಥರ. ಆಮೇಲೆ ನಮಗೆ ಲೋಕೇಶ್ ಸರು ಬಯಾಲಜಿ ಟೀಚ್ ಮಾಡ್ತಿದ್ರು. ಸೊ ನಾನು ಅವ್ರ ಪಾಯಿಂಟ್ಸ್ನ ತುಂಬ ತುಂಬ ಚೆನ್ನಾಗಿ ಫುಲ್ ಫೋಕಸ್ ಮಾಡಿ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದೆ. ಆವಾಗಿಂದ ನಂಗೆ ಬಯಾಲಜಿ ಸಖತ್ ಈಸಿ ಆಯಿತು. ನಾನು ಲೋಕೇಶ್ ಸರ್ ಹೆಂಗೆ ಅಂತ ಅಂದರೆ ಅಲ್ಲಿ ಪಾಠ ಮಾಡೋರು, ಪಾಠ ಮಾಡಿದ ತಕ್ಷಣ ಸೆಮಿನಾರ್ ಕರೆಯೋರು, ಡಯಾಗ್ರಾಮ್ ಬಿಡ್ಸೋಕೆ ಕರೆಯೋರು. ಅದೊಂದು ಫುಲ್ ಖುಷಿ ಆಯಿತು. ಸ್ಟೇಜ್ ಫಿಯರ್ ಹೋಯಿತು. ಆಮೇಲೆ ನೆಕ್ಸ್ಟ್ ಬಂದರೆ ರವಿ ಸರ್ ಕ್ಲಾಸ್. ಆ್ಯಂಡ್ ಅವ್ರು ತಗೋತಾ ಇದ್ದಿದ್ದು ಫಿಸಿಕ್ಸ್ ಸಬ್ಜೆಕ್ಟು. ನಾನು ಅವರು ಏನಂತ ಕ್ಲಾಸ್ ಬೆಂಚಿಗೆ ಹೋಗ್ತಿರ್ಲಿಲ್ಲ ಅಂತಂದರೆ ಅವ್ರು ಬರ್ತಿದ್ದಂಗೆ ಕ್ವಶನ್ ಕೇಳೋರು. ಅದು ಅವ್ರು ಟಾರ್ಗೆಟ್ ಮಾಡ್ತಾ ಇದ್ದಿದ್ದೆ ಲಾಸ್ಟ್ ಬೆಂಚ್ನ. ಸೊ ನಾನು ಫಸ್ಟ್ ಬೆಂಚ್ ಮ್ಯಾಕ್ಸಿಮಮ್ ಫಿಸಿಕ್ಸಲ್ಲಿ ಫಸ್ಟ್ ಬೆಂಚು ಇಲ್ಲ ಈ ಸೆಕೆಂಡ್ ಬೆಂಚೇ fix. And Anand sir class maths ತಗೋತಾರೆ. ಅವ್ರೇನಂತ ಅಂದರೆ ಅವ್ರ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಜೊತೆ ಹೆಂಗೆಂಗಿದೆ, ಆಚೆ ಪ್ರಪಂಚ ಹೆಂಗಿದೆ ಅದೆಲ್ಲ ತುಂಬ ಹೇಳ್ಕೊಟ್ಟಿದ್ದಾರೆ. ನಾವು CET ಹೆಂಗೆ ಫೇಸ್ ಮಾಡಬೇಕು, CET ಹೆಂಗೆ ಬರೀಬೇಕು, ಹೆಂಗೆ ಅಟೆಂಡ್ ಮಾಡಬೇಕು. ಅವ್ರು ಆ್ಯಕ್ಚುಲಿ ಫುಲ್ ಅಂತ ಅಂದರೆ ಫುಲ್ ಒಂದು ಅವ್ರಿಗೆ 100% ಎಫರ್ಟಾಗಿ ನಾವು ಹೇಳ್ಕೊಟ್ಟಿದ್ದಾರೆ. ನಾವು ಹಂಗೆ ಕಲ್ತಿದ್ದೀವಿ. And this is my favourite bench. ಆಮೇಲೆ ಕನ್ನಡ ಕ್ಲಾಸಲ್ಲಿ ಕಂಬೈನ್ ಕೂತ್ಕೋತಿದ್ವಿ. ಇದು ಆ್ಯಕ್ಚುಲಿ ಕಂಬೈನ್ ಕ್ಲಾಸ್ ಎ ಮತ್ತು ಬಿ ಸೆಕ್ಷನು. ಕನ್ನಡ ಕ್ಲಾಸಲ್ಲಿ ಅಷ್ಟೇ ಲಾಸ್ಟ್ ಬೆಂಚಲ್ಲಿ ಕೂತ್ಕೋತಿದ್ದೆ.
ಹೇಳ್ಕೋಬೇಕು ಅಂದರೆ ಇಲ್ಲಿರೋ ಕಂಬೈನ್ ಕ್ಲಾಸ್ ಏನಿದೆ ಅಂದರೆ ನಮಗೆ ಫುಲ್ಲು ಸ್ಟಾರ್ಟಿಂಗ್ ಫುಲ್ಲು ಏನಪ್ಪ ಇದು ಇಷ್ಟು ಜನ ಒಟ್ಟಿಗೆ ಕುಂದಿರ್ಸ್ತಿದ್ದಾರೆ, ಹೆಂಗೆ ಪಾಠ ಕೇಳೋದು ಹಂಗೆ ಹಿಂಗೆ ಅಂತ ಫುಲ್ಲು ಒಂಥರ ಜಾತ್ರೆ ಅಂತ ಫೀಲ್ ಆಗ್ತಿತ್ತು. ಆಮೇಲೆ ಎಲ್ಲ ಎ ಸೆಕ್ಷನ್ ಬಿ ಸೆಕ್ಷನ್ ಎಲ್ಲ ಕಂಬೈನ್ ಮಾಡಿ ಹೊಸ ಹೊಸ ಫ್ರೆಂಡ್. ನಾವು ಫಸ್ಟ್ ಇಯರ್ ಇದ್ದಾಗ ಎ ಸೆಕ್ಷನ್ ಅವ್ರು ಯಾರು ಅಂತಲೇ ನಮಗೆ ಗೊತ್ತಿರಲಿಲ್ಲ. ಇವರೆಲ್ಲ ನಮ್ಮ ಕ್ಲಾಸಪ್ಪ ಅಂತ ನೋಡೋಷ್ಟು ಇದಾಗ್ಬಿಟ್ಟಿತ್ತು. ನಮ್ಮ ಪಾಡಿಗೆ ನಾವು ಬರ್ತಿದ್ವಿ ಫಸ್ಟ್ ಇಯರ್ಸಲ್ಲಿ, ನಮ್ಮ ಪಾಡಿಗೆ ನಾವು ಹೋಗ್ತಿದ್ವಿ. ಆಮೇಲೆ ಎಲ್ಲರನ್ನೂ ಒಟ್ಟಿಗೆ ಕುಂಡಿಸಿದ್ರು. ಆಮೇಲೆ ಬಂತು ಟ್ಯೂಷನ್ ಅನ್ನೋದು. ಟ್ಯೂಷನ್ ಹೆಂಗೆ 7 to 7 ಕ್ಲಾಸೇ ಇರ್ತಿತ್ತು. ಆಮೇಲೆ ಬೆಳಿಗ್ಗೆ ಅಷ್ಟೊತ್ತಿಗೆ ಇಮ್ರಾನ್ ಸರ್ ಬಂದ್ಬಿಟ್ಟು ಅಷ್ಟು ಚಳಿಲೂ ಕೂಡ ಅವರು ಫ್ಯಾನ್ ಹಾಕೋತಿದ್ರು. ನಮಗೆ ಯಾಕಪ್ಪ ಇವರು ಇಷ್ಟು ಚಳಿನೂ ಫ್ಯಾನ್ ಹಾಕೋತಾರೆ, ಅದೊಂದೇ ಕಂಪ್ಲೇಂಟ್ ಇದ್ದಿದ್ದು. ಮತ್ತು ಇಮ್ರಾನ್ ಸರ್ ಬಗ್ಗೆ ಹೇಳ್ಬೇಕು ಅಂದರೆ, ನಾನು ಈ ಸೆಕೆಂಡ್ ಬೆಂಚಲ್ಲಿ ಕುತ್ಕೊತಿದ್ದೆ. ಬರ್ತಾ ಬರ್ತಾ ಬಾಯ್ಸ್ನೆಲ್ಲ ಮುಂದಕ್ಕೆ ಹಾಕೊಂಡ್ಬಂದ್ರು, ಗಲಾಟೆ ಮಾಡ್ತಾರೆ ಅಂತ. ಆಮೇಲೆ ನಾನು ಈ ಫಸ್ಟ್ ಬೆಂಚಲ್ಲಿ ಕುತ್ಕೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಸರು ಇಮ್ರಾನ್ ಸರ್ ಫುಲ್ಲು ಸಪೋರ್ಟಿವ್ ಆಗಿ ಚೆನ್ನಾಗಿ ಮಾಡ್ತಾರೆ ಪಾಠ. ಅವರಷ್ಟು ಪಾಠ ಬೇರೆಯವ್ರು ಮಾಡೋಕ್ಕಾಗಲ್ಲ ಇಲ್ಲ ಅನ್ನೋಂಗೆ ನನಗೆ ಫೀಲ್ ಆಗುತ್ತೆ. ಚೆನ್ನಾಗಿ ಮಾಡ್ತಾರೆ. ಆಮೇಲೆ ರವಿ ಸರ್ ಬಂದರು ಅಂದರೆ 4:30 4 ಗಂಟೆಗೆ ಬರೋರು. ಮತ್ತು 6:45 7 ಗಂಟೆ ತನಕ ಮಾಡೋರು. ಚೆನ್ನಾಗಿ ಮಾಡೋರು ಮಾತ್ರ ಪಾಠ. ನನಗಂತೂ ಟಾರ್ಗೆಟ್ ಇಕ್ಕೊಬಿಟ್ಟಿದ್ರು. ಸ್ಟಾರ್ಟಿಂಗ್ ಅಂತೂ ಕ್ವಶನ್ ರೋಹಿಣಿ, ನನಗೆ ರೋಹಿಣಿ ಅಂತಿರಲಿಲ್ಲ, ಏರ್ ಬೆಂಡ್ ಅಂತ ಕೂಗೋರು ಅವ್ರಂತಾರೆ. ನನ್ನ ಏರ್ ಬೆಂಡ್ ಜಾಸ್ತಿ ಆಗ್ತಿದ್ದೆ ಆಗ, ಏರ್ ಬೆಂಡ್ ಅಂತ ಕೂಗೋರು, ಕ್ವಶನ್ಸ್ ಎಲ್ಲ ಕೇಳ್ತಿದ್ರು. ಆಮೇಲೆ ಫಸ್ಟ್ ಇಯರಲ್ಲಿ ನಾನು ಲಾಸ್ಟ್ ಬೆಂಚಲ್ಲಿದ್ದೆ. ಆಮೇಲೆ ಸೆಕೆಂಡ್ ಇಯರ್ ಕಾಲಿಕ್ಕದೆ ಫಸ್ಟ್ ಬೆಂಚ್ಗೆ ಬಂದ್ಬಿಟ್ಟೆ. ಒಂದಿನ ಲಾಸ್ಟ್ ಬೆಂಚಿಗೆ ಕುತ್ಕೊಂಡಿಲ್ಲ. ಇನ್ನು ಲೋಕೇಶ್ ಸರ್ ಅಂದರೆ, ಲೋಕೇಶ್ ಸರ್ ಪಾಠ ಸಖತ್ತಾಗಿ ಮಾಡೋರು, ಫುಲ್ಲು ಅರ್ಥ ಆಗೋದು. ಅಂದರೆ ಫ್ರೆಂಡ್ಲಿಯಾಗಿ ಮಾತಾಡ್ಸ್ತಿದ್ರು. ಇನ್ನು ಆನಂದ್ ಸರು ಲೈಫ್ ಬಗ್ಗೆ ಅವ್ರು ಪಾಠ ಮಾಡೋಕ್ಕಿಂತ ಹೆಚ್ಚು ಲೈಫ್ ಬಗ್ಗೆ ತಿಳಿಸ್ಕೊಟ್ಟಿದ್ರು ಆನಂದ್ ಸರು. ಆನಂದ್ ಸರು ಒಂಥರ ಬೆಸ್ಟ್ ಫ್ರೆಂಡ್ ಥರ ಇದ್ದರು. ಮತ್ತು ಮ್ಯಾಥ್ಸು ಕೂಡ ಸಖತ್ ಜಾಸ್ತಿ ಸ್ಕೋರ್ ಆಗುತ್ತೆ ಈ ಸರಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಈ ಕಂಬೈನ್ಡ್ ಕ್ಲಾಸಲ್ಲಿ ಲಾಟ್ ಆಫ್ ಮೆಮೊರೀಸ್ ಇದೆ. ಇದನ್ನು ಮಿಸ್ ಎಲ್ಲೋ ಒಂದು ಕಡೆ ಕಾಲೇಜ್ ಬಿಟ್ಟು ಹೋದಾಗ ಈ ಕಂಬೈನ್ಡ್ ಕ್ಲಾಸ್, ಈ ಕ್ಲಾಸ್ ರೂಮ್ ಏನಿದೆಯಾ ಅಲ್ಲ, ಅವೆಲ್ಲ ಮಿಸ್ ಮಾಡ್ಕೊತೀವಿ. ಮತ್ತು ಈ ಪ್ಲೇಸಲ್ಲಿ ಬಂದು ರಮೇಶ್ ಸರು ಕೂಡ ಪಾಠ ಮಾಡೋರು. ಎಷ್ಟು ಚೆನ್ನಾಗಿ ಪಾಠ ಮಾಡ್ತಾರೆ ಅಂದರೆ ರಮೇಶ್ ಸರು ಅವರು ನಮ್ಗೆ ಬೇರೆ ಅವ್ರ ಥರ ರೀಚ್ ಮಾಡೋಕ್ಕೆ ಆಗಲ್ಲ. ಪಾಠ ಮಾಡೋದು ಫುಲ್ಲು ಸಖತ್ತಾಗಿ ಮಾಡ್ತಾರೆ. ಎಂಜಾಯ್ ಕೂಡ, ಯಾರು ಸಬ್ಜೆಕ್ಟಲ್ಲಿ ನಾವು ಜಾಸ್ತಿ ಎಂಜಾಯ್ ಮಾಡಿದ್ದೀವಿ ಅಂದರೆ ರಮೇಶ್ ಸರ್ ಕ್ಲಾಸಲ್ಲೇ ನಾವು ಎಂಜಾಯ್ ಮಾಡಿರೋದು. ಹಾಗೆ ನಮ್ಮ ಜ್ಞಾನಭಾರತಿ ಸ್ಪೆಷಾಲಿಟಿ ಇದೆ, ಎಲ್ಲ ಫ್ರೆಂಡ್ಸ್ ಥರ ಇರ್ತಾರೆ.
ಆ್ಯಂಡ್ ಒನ್ ಮೋರ್ ಏನಂತ ಅಂದರೆ, ನಾವು ಡೈಲಿ ಅಷ್ಟೇ, and Monday to Sunday morning 7 ಗಂಟೆಗೆ ಬರೋದು, ಸಂಜೆ 7 ಗಂಟೆಗೆ ಹೋಗೋದು. ಆ್ಯಂಡ್ ಬೇರೆ ಬೇರೆಯವ್ರಿಗೆ ಹೆಂಗೆ ಅಂತ ಅಂದರೆ, ಅಟ್ಲೀಸ್ಟ್ ಸ್ಯಾಟರ್ಡೆ ಆಫ್ಟರ್ನೂನ್ ಮತ್ತು ಸಂಡೇ ರಜೆ ಕೊಟ್ಟರೆ ನಮ್ಗೆ ರೋಸು ಅಂತ ಅಂದರೆ, ಫಸ್ಟ್ PU ಇವತ್ತು ಎಕ್ಸಾಮ್ ಆಯಿತು ಅಂತಂದರೆ, ಈ ಶನಿವಾರ ಎಕ್ಸಾಮ್ ಆಯ್ತು ಫಸ್ಟ್ PUದು. ಆ್ಯಂಡ್ ಭಾನುವಾರ ಒಂದಿನ ರಜೆ ಕೊಟ್ಟರೆ ಸೋಮವಾರದಿಂದನೇ ನಮ್ಮ 2nd PU start ಆಯಿತು. ಆ್ಯಂಡ್ ಶನಿವಾರ ಭಾನುವಾರ ಕ್ಲಾಸ್ ಅವ್ರಿಗೇನೋ ಕೆಲಸ ಇದ್ದರೂ ಅಷ್ಟೇ, ನಮ್ಮ ಟ್ಯೂಷನ್ ಸರ್ಗೆ ಕ್ಲಾಸ್ ತಗೋತೀವಿ ಸರ್ ಅಂತ ಅಂದ್ಬಿಟ್ಟು ರಮೇಶ್ ಸರಿಗೆ ಫೋನ್ ಮಾಡ್ಬಿಟ್ಟು ಹೇಳ್ಬಿಟ್ಟು ಬಂದ್ಬಿಟ್ಟು ಅವ್ರು ಆನಂದ್ ಸರು. ನಮ್ಗೆ ಹೆಂಗಾಗ್ಬಿಟ್ಟಿತ್ತು ಅಂದರೆ ರೋಸ್ ಹತ್ಬಿಟ್ಟಿತ್ತು, ಬರೀ ಮ್ಯಾಥ್ಸು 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 ಮ್ಯಾಥ್ಸು. ನಿಜ ಹೆಂಗೆ ಅನ್ಸ್ಬಿಟ್ಟು ಸ್ಟಾರ್ಟಿಂಗ್ 6 ತಿಂಗಳು 7 to 7 ಇದ್ದು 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 ಬರ್ತೀವಿ ಕುತ್ಕೋತೀವಿ ಬಿಟ್ರೆ ಇನ್ನೇನೋ ನಂಗೆ ಅರ್ಥ ಆಗಿರಲಿಲ್ಲ. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಸ್ಟಾರ್ಟಿಂಗ್ ಟ್ಯೂಷನ್ ಒಂಥರ ರೋಸ್ ಅನಿಸಿತು. ಬಟ್ ಆಮೇಲೆ ಆಮೇಲೆ ಫುಲ್ಲು ಇಷ್ಟ ಆಗೋಯ್ತು. ಬಟ್ ನಾನು ಇಷ್ಟಪಟ್ಟು ಟ್ಯೂಷನಿಗೆ ಬರೋಷ್ಟು ಟ್ಯೂಷನಿಗೆ ಮುಗ್ದೋಯ್ತು. ಕಂಬೈನ್ ಕ್ಲಾಸಿನ ವೀಡಿಯೋ ಆಯಿತು. ಆ್ಯಂಡ್ ನೆಕ್ಸ್ಟ್ ನಮ್ಮ ಸಪ್ರೇಟ್ ನಮ್ಮ ಸೈನ್ಸ್ ಬಿ ಸೆಕ್ಷನ್ ಆ ಕ್ಲಾಸ್ ರೂಮ್ ತೋರಿಸಿ, ಅಲ್ಲಿ ಎಷ್ಟು ಮೆಮೊರೀಸ್ ಇದೆ ಅಂತ ನಿಮ್ಗೆ ಹೇಳ್ತೀನಿ.
ನೋಡೋಣ ಬನ್ನಿ ಫ್ರೆಂಡ್ಸ್.
ಬನ್ನಿ ಫ್ರೆಂಡ್ಸ್, ಇದು ನಮ್ಮ ಬಿ ಸೆಕ್ಷನ್ನು. ಪ್ರತಿ ಬೋರ್ಡಿಗೆ ಅಲ್ಲಿ ಕಂಬೈನ್ ಕ್ಲಾಸಲ್ಲಿ ನೋಡಿದ್ವಿ, ಶಿವರಾಮ್ ಕಾರಂತ್ ಹೇಗೆ ಹಾಕಿದ್ದಾರೋ ಅದೇ ರೀತಿ ಇಲ್ಲಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಜ್ಞಾನಪೀಠ ಪ್ರಶಸ್ತಿ ಹೊಂದಿರೋ ಬೋರ್ಡ್ ಕೂಡ ಹಾಕಿದ್ದಾರೆ. ಇದು ನಮ್ಮ ಜ್ಞಾನ ಬಿ ಸೆಕ್ಷನ್ ಆಗಿದೆ. ಇದು ನಮ್ಮ ಸೆಕ್ಷನ್.
And ಬನ್ನಿ ಬನ್ನಿ. And this is my best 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 place. ಯಾಕಂತಂದರೆ ನಾನು ಮಧ್ಯ 2nd PU ಮಧ್ಯ ಬಂದಮೇಲೆ ನನ್ನ ಫ್ರೆಂಡ್ಸ್ ಅಷ್ಟೊಂದು ಜಾಸ್ತಿ ಮಾಡ್ಕೊಳ್ಳಿಲ್ಲ. ಬಟ್ ಏನಂತಂದರೆ ನಾನು ಒಬ್ಬಳೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿರೋದು ಅಂತಂದರೆ ಇದೊಂದೇ ಪ್ಲೇಸು. ನಾನು ಒಬ್ಬಳೇ ಕೂತ್ಕೋತಿದ್ದೆ. ಆ್ಯಂಡ್ ತುಂಬ ಮೆಮೊರೀಸ್, ತುಂಬ ಆ್ಯಕ್ಚುಲಿ ಜಾಸ್ತಿ ಕಲ್ತಿರೋದೇ ಮ್ಯಾಥ್ಸ್ ಒಂದೇ. Because ಏನಕ್ಕಂತಂದರೆ ನಮ್ಗೆ ವೀಕ್ಲಿ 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 ಟೆಸ್ಟ್ ಇತ್ತು. ಈಗ ಬರೋರು ನೆಕ್ಸ್ಟ್ ವೀಕ್ ಟೆಸ್ಟು ಅಂತ ಹೇಳೋರು, ಕಮ್ಮಿ ಬಂತು ಅಂದರೆ ಹಬ್ಬ ಮಾಡ್ಬಿಡೋರು. ಆ್ಯಂಡ್ ಇಲ್ಲಿ ಸಖತ್ ಕಲ್ತಿದ್ದೀನಿ. ಯಾವಾಗ ನೋಡಿದ್ರು ಈ ಕಿಟಕಿ ಎಲ್ಲ ಓಪನ್ ಮಾಡ್ಕೊಂಡು ಫುಲ್ಲು ಈ ಬೆಂಚ್ ಈ ಬೆಂಚ್ ಎಲ್ಲ ನಂದೇ. ಇಲ್ಲಿ ಯಾರು ಅಷ್ಟು ಬರ್ತಿರ್ಲಿಲ್ಲ, ನಾನು ಒಬ್ಳೆ ಕೂತ್ಕೊಂಡು ಆರಾಮಾಗಿ ಓದ್ಕೋತಿದ್ದೆ. ಆ್ಯಂಡ್ ಇನ್ನೊಂದು ವಿಷಯ ಮೇಜರ್ ಏನಂತ ಅಂದರೆ, ನಾನು ಇಲ್ಲಿ ಕೂತ್ಕೊಂಡು ನಾನು ಒಬ್ಳೆ ಓದ್ಕೋತಿದ್ದೆ. ನಾನು ಇಲ್ಲಿ ಯಾರ ಜೊತೆನೂ ಓದ್ಕೋತಿರ್ಲಿಲ್ಲ. ಅವಾಗ ಫುಲ್ ಅಂದರೆ ಫುಲ್ ಬೇಜಾರಾಗ್ತು ಅಂತಂದರೆ ಆಲ್ಮೋಸ್ಟ್ ಈ ಕಿಟಕಿ ಎಲ್ಲ ಮಾರ್ನಿಂಗ್ ಟೈಮ್ ಓಪನ್ ಆಗಿರುತ್ತೆ. ನಮ್ಮ ಪ್ರಿನ್ಸಿಪಲ್ ಬಂದ್ಬಿಟ್ಟು ಟೀ ಕುಡಿತಿದ್ರು, ಅಲ್ಲಿ ಬಂದು ಟೀ ಕುಡಿತಿದ್ರು, ಅಲ್ಲಿ ನೋಡ್ಕೊಂಡು ಕೂತ್ಕೋತಿದ್ವಿ. ಆಮೇಲೆ ಒಂದ್ 2 ನಿಮಿಷ ಅಷ್ಟೇ ನೋಡ್ತಾ ಇದ್ದಿತ್ತು. ನನ್ನ ಸರ್ ನೋಡಿದ ತಕ್ಷಣ ಆಲ್ರೆಡಿ ಎಲ್ಲ ಜೀವ ಬಾಯಿಗೆ ಬಂದ್ಬಿಟ್ಟಿರುತ್ತೆ. ಆಮೇಲೆ ಕಿಟಕಿ ತೆಗ್ದಿದ್ರು ಅಷ್ಟೇ, ಕಿಟಕಿ ಹಾಕ್ಬಿಟ್ಟು ನನ್ನ ಪಾಡಿನ ಕುತ್ಕೊಂಡು ಓದ್ಕೋತಿದ್ದೆ. ಆ್ಯಂಡ್ ಮಾಮೂಲಿ ರೆಗ್ಯುಲರ್ ಕ್ಲಾಸ್ ಮಾಡ್ಬೇಕಾದ್ರೆ ನಮ್ಮ ಬೆಂಚ್ ಬಂದ್ಬಿಟ್ಟು ಇದು, ಇಲ್ಲಿ ಕುತ್ಕೋತಿದ್ದೆ, ಇಲ್ಲಿ ಎರಡು ಜನ ಕುತ್ಕೋತಿದ್ದೆ. ಆ್ಯಂಡ್ ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲೆಲ್ಲ ಫುಲ್ ನನ್ನ ಫ್ರೆಂಡ್ಸ್ ಆಗಿದ್ರು. ಆ್ಯಂಡ್ ಇಲ್ಲೂ ಅಷ್ಟೇ, ಇಲ್ಲಿ ಹೆಂಗೆ ಅಂತಂದರೆ ನಮ್ಮ ಗ್ರೂಪ್ 6 ಜನ ಕುತ್ಕೋತಿದ್ವಿ. 6 ಜನನು ಕಂಪ್ಲೀಟ್ ಒಂದೇ ಬೆಂಚಲ್ಲಿ ಕುತ್ಕೋತಿದ್ವಿ. ಒಬ್ರು ಮಾತ್ರ ಎ ಸೆಕ್ಷನ್ ಇದ್ರು. ಆ್ಯಂಡ್ ನಾವಿನ್ನು ಮಿಕ್ದವರೆಲ್ಲ ಏನಿಲ್ಲ, ನಮ್ಮ ಫ್ರೆಂಡ್ಶಿಪ್ ಮಧ್ಯೆ ಏನೇ ಜಗಳ ಬಂದರು, ಏನೇ ಆದರೂ, ಯಾರು ಏನೇ ಹೇಳ್ಕೊಂಡ್ರು ಅಷ್ಟೇ, ಸ್ಟಾರ್ಟಿಂಗ್ ಒಂದು 2 ದಿನ ಜಗಳ ಬಿಡ್ತೀವಿ, ಜಗಳ ಆಡ್ತೀವಿ ಹೊತ್ತು. ಬಟ್ ಅಟ್ ಮೂಮೆಂಟ್ ಲಾಸ್ಟಲ್ಲಿ ಏನಾಗುತ್ತೆ ಅಂತಂದರೆ, ಅವ್ರು ಏನೇ ತಪ್ಪು ಮಾಡಿ ಲಾಸ್ಟಿಗೆ ಕ್ಷಮಿಸಿ, ಓ ನಮ್ಮ ಫ್ರೆಂಡ್ಸ್ ಅಲ್ವಾ ಅಂದ್ಬಿಟ್ಟು ಅಕ್ಸೆಪ್ಟ್ ಮಾಡ್ಬೋದು. ಅದೊಂದು ನಂಗೆ ಫುಲ್ ಅಂದರೆ ಫುಲ್ ಖುಷಿ, ಒಂಥರ ಬೆಸ್ಟ್ ಮೆಮೊರೀಸ್ ಫ್ರೆಂಡ್ಸ್. ಆ್ಯಂಡ್ ಏನಂತ ಅಂದರೆ, ಈ ಕ್ಲಾಸ್ ಟೀಚರು ನಮ್ಮ ನಂದಿನಿ ಮಿಸ್ಸು. ನಮ್ಮ ನಂದಿನಿ ಮಿಸ್ ತಾತ ಅವರು ಮ್ಯಾಥ್ಸೇ ನನಗೆ ಫುಲ್ ಸಿಕ್ಬಿಡೋರು. ನಮ್ಮ ಕ್ಲಾಸ್ ಟೀಚರ್ ಅಂದ್ಬಿಟ್ಟು ನಂದಿನಿ ಮಿಸ್ಸು.
ಬಟ್ ಏನಂತಂದರೆ ಆಲ್ಮೋಸ್ಟ್ ನಮ್ಮ ಕ್ಲಾಸ್ ಟೀಚರು ಕೂಡ ನಂದಿನಿ ಮಿಸ್ಸೇ, ಅವರು ಕೂಡ ಮ್ಯಾಥ್ಸೇ. ನನಗೆ ಎಷ್ಟು ರೋಸ್ ಹತ್ಬಿಟ್ಟಿತ್ತು ಅಂದರೆ ಎಲ್ಲೋದ್ರು ಮ್ಯಾಥ್ಸ್ ಮ್ಯಾಥ್ಸ್ ಮ್ಯಾಥ್ಸ್. ನಾನು ನನ್ನ ಲೈಫಲ್ಲೇ ಒಂದು ಸಬ್ಜೆಕ್ಟಲ್ಲಿ ಹೆಂಗೆ ಅಂತಂದರೆ ನಾನು ಫಸ್ಟ್ ಇಯರಲ್ಲೂ ಅಷ್ಟೇ ಸ್ಟಾರ್ಟಿಂಗ್ ಟೆಸ್ಟಲ್ಲಿ ಪಾಸ್ ಆಗಿದ್ದೆ ಆ್ಯಂಡ್ ಚೆನ್ನಾಗೇ ಬಂದಿತ್ತು ಮಾರ್ಕ್ಸು. ಇನ್ನು ನೆಕ್ಸ್ಟು ಅದು ಆ್ಯಕ್ಚುಲಿ ಈಸಿನೇ ಇದೆ ಮ್ಯಾಥ್ಸು, ಬಟ್ ಏನೋ ಒಂಥರ ನನ್ನ ನೆಗ್ಲಿಜೆನ್ಸಿನೋ ನನಗೊಂದು ಏನೋ ಒಂಥರ ಬೇಕಾದ್ರೆ ಬೇರೆ ಅದು ಎಷ್ಟೇ ಕಷ್ಟ ಇರೋ ಸಬ್ಜೆಕ್ಟ್ ಬೇಕಾದ್ರೆ ಓದ್ಬಿಡ್ತೀನಿ, ಮ್ಯಾಥ್ಸ್ ಓದೋಕ್ಕೆ ಚಾನ್ಸೇ ಇಲ್ಲ, ಅಷ್ಟು ಕಷ್ಟ ಆಗಿದೆ. ನಾನು ಫಸ್ಟ್ PU first ಟೆಸ್ಟಲ್ಲಿ ಪಾಸ್ ಆದೆ ಆ್ಯಂಡ್ ನೆಕ್ಸ್ಟ್ ಆ್ಯನ್ಯುವಲಲ್ಲೇ ಪಾಸ್ ಆಗಿತ್ತು. ಆ್ಯಂಡ್ ಮಧ್ಯ ಮಧ್ಯೆ ನಾನು ಪಾಸೇ ಆಗಲಿಲ್ಲ. ಅದೊಂದು ಬೆಸ್ಟ್ ಮೆಮೊರಿ. ಆ್ಯನ್ಯುವಲಲ್ಲಿ ಒಂದು 80 ಸಮಥಿಂಗ್ ಏನೋ ಬಂದಿತ್ತು, ಅದೊಂದು ಖುಷಿ. ಆ್ಯಂಡ್ ನಂದಿನಿ ಮಿಸ್ ಒಂಥರ ಹೆಂಗೆ ಅಂತ ಅಂದರೆ ಅವ್ರದ್ದೊಂಥರ ಮಗು ಥರ ಮನಸ್ಸು ಇದ್ದಂಗೆ ಅವ್ರದ್ದು. ಅವ್ರು ಹೆಂಗೆ ಅಂತ ಅಂದರೆ ಈಗ ನಮಗೆ ಬೇರೆ ಬೇರೆ ಕಾಲೇಜ್ ಲೆಕ್ಚರರ್ಸ್ ಹೆಂಗೆ ಹೆಂಗೆಲ್ಲ ಬೈತಾರೆ, ಬಟ್ ನಮ್ಮ ಕ್ಲಾಸ್ ಟೀಚರ್ ಹೆಂಗೆ ಅಂತಂದರೆ ನಾಯಿ ಅಂತ ಬೈತಾರೆ. ಪಾಪ ಅವ್ರಿಗೆ ಅದೇ ಕೆಟ್ಟ ಮಾತು, ಅವ್ರು ಅದನ್ನು ಬೈದ್ಬಿಟ್ಟೆ 1 ಅವರ್ ಸುಧಾರಿಸ್ಕೊಂಡು ಅವರೇ ಬೇಜಾರು ಮಾಡ್ಕೊಂಡು ಕೂತ್ಕೋತಾರೆ. ಆ್ಯಂಡ್ ಒಂಥರ ಕೈಂಡ್ ಹಾರ್ಟೆಡ್ ಪರ್ಸನ್ ಅಂತ ಹೇಳ್ಬೋದು. ಅವ್ರ ಮಕ್ಕಳು ಬೇರೆ ಅಲ್ಲ, ನಮ್ಮ ಮಕ್ಕಳು ಬೇರೆ ಅಲ್ಲ, ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಒಂದು ಸತಿ ಕ್ಲೋಸ್ ಆಗೋವರೆಗೂ ಅಷ್ಟೇ, ಕ್ಲೋಸ್ ಆದರೆ ಸಖತ್ತಾಗಿ ಮಾತಾಡ್ತಾರೆ. ನಮ್ಗೆ ಏನೇ ಡೌಟ್ ಇರ್ಬೋದು, it may be personal or official, whatever it may be, but solution ಕೊಟ್ಟೇ ಕೊಡ್ತಾರೆ, ಅದಂತೂ ಪಕ್ಕ.
ಆಮೇಲೆ ನನ್ನ ಮೆಮೊರೀಸ್ ಬಂದ್ಬಿಟ್ಟು ನಾನು ಬಿ ಸೆಕ್ಷನಲ್ಲೇ ಸ್ಟಡಿ ಮಾಡಿದ್ದು. ನನ್ನ ಬೆಂಚ್ ಬಂದ್ಬಿಟ್ಟು ಫೋರ್ತ್ ಬೆಂಚ್ ಆಗಿತ್ತು, ಮಿಡಲಲ್ಲಿ ಕುತ್ಕೊತಿದ್ದೆ. ಆಮೇಲೆ ನಂದು ಏನಂದರೆ ವೀಕ್ಲಿ ಟೆಸ್ಟಲ್ಲೂ ಕೂಡ ಇದೇ ಕ್ಲಾಸ್ ರೂಮಲ್ಲಿ ಬಿದ್ದಿದ್ದೆ, ಅದೇ ಪ್ಲೇಸಲ್ಲಿ ಬೀಳ್ತಿದ್ದೆ. ಅದೊಂಥರ ಮೆಮೊರಿ ಇತ್ತು. ಫಸ್ಟು ಸ್ಟಾರ್ಟಿಂಗ್ ಫಸ್ಟ್ ಇಯರೆಲ್ಲ ಲಾಸ್ಟ್ ಬೆಂಚ್ ಇವ್ರ ಸಹವಾಸ ಎಲ್ಲ ಮಾಡಿದ್ದೆ, ಚೆನ್ನಾಗಿತ್ತು ಅದು ಒಂಥರ. ಸೆಕೆಂಡ್ ಇಯರಲ್ಲಿ ಕಾಮನಾಗಿ ಲೆಕ್ಚರರ್ಸ್ ಎಲ್ಲ ಬಂದು ಪಾಠ ಮಾಡ್ತಿದ್ರು. ಏನು ಮೆಮೊರಿ ಅಂದರೆ ಈ ಸೆಕೆಂಡ್ ಇಯರ್ ಎಲ್ಲರ ಹತ್ರನೂ ಜಗಳ ಮಾಡ್ಕೊಂಡೇ ಬರ್ತಿದ್ದೆ ನಾನಂತೂ. ಅಂದರೆ ಒಂದು ಮಾತು ಮಾತಿಗೂ ಸಿಟ್ಕೊತಿದ್ದೆ, ಮತ್ತು ಇವರೆಲ್ಲ ಸಮಾಧಾನ ಮಾಡೋಕೆ ಬರ್ತಿದ್ರು. ಆಮೇಲೆ ಹಾಸ್ಟೆಲ್ಗೆ ಹೋಗಿ ಸೇರಿಕೊಂಡೆ. ಮಧ್ಯಾಹ್ನ ಊಟ ಹಾಸ್ಟೆಲಲ್ಲೂ ಅಷ್ಟೇ ಫೆಸಿಲಿಟೀಸ್ ತುಂಬ ಚೆನ್ನಾಗಿದೆ. ಹಾಸ್ಟೆಲಲ್ಲೂ ಸ್ಟೇ ಮಾಡ್ತಿದ್ದೆ ಈ ನೈಟ್ ಕ್ಲಾಸ್ ಎಲ್ಲ ಸ್ಟಾರ್ಟ್ ಆದಮೇಲೆ. ಒಟ್ನಲ್ಲಿ ಒಂಥರ ಚೆನ್ನಾಗಿದೆ ಜ್ಞಾನಭಾರತಿ. ಮತ್ತು ನಮ್ಮ ಮಾಮೂಲಿ ಲೆಕ್ಚರರ್ ಬಂದು ಪ್ರೇರಿತ ಮಿಸ್ ಬಗ್ಗೆ ಹೇಳೋಕೆ ಇಷ್ಟಪಡ್ತೀನಿ. ಪ್ರೇರಿತ ಮಿಸ್ಸು ಕೆಮಿಸ್ಟ್ರಿ ಟೀಚರ್ ಆಗಿದ್ದರು. ಕೆಮಿಸ್ಟ್ರಿ ಬಂದ್ಬಿಟ್ಟು ಅವರು ಫುಲ್ಲು ನಮ್ಮ ಲೆವೆಲಿಗೆ ಇದ್ದು ಅವ್ರು ಪಾಠ ಮಾಡ್ತಿದ್ರು. ಅವರು ಒಂಥರ ಫ್ರೆಂಡ್ಲಿ ಥರ ಪಾಠ ಮಾಡ್ತಿದ್ರು, ಚೆನ್ನಾಗಿತ್ತು. ಅವರು ಫಸ್ಟ್ ಇಯರ್ ಸೇರಿಕೊಂಡಾಗ ಅವರೂ ಬಂದಿದ್ದರು ಪ್ರೇರಿತ ಮಿಸ್ಸು. ಎಲ್ಲ ಮಕ್ಕಳ ಹತ್ರನೂ ಫ್ರೆಂಡ್ಲಿ, ಒಬ್ರಿಗೂ ಕೂಡ ಇದುವರೆಗೂ ಕೈ ಎತ್ತೇ ಇಲ್ಲ ಅವರು. ಅವರಂದರೆ ಇಷ್ಟ ಆಗುತ್ತೆ, ಅವರ ಮಾತು, ಅವ್ರ ಸ್ವಭಾವ ಎಲ್ಲ ಚೆನ್ನಾಗಿದೆ.
ಆ್ಯಂಡ್ ಇನ್ನೊಂದು ವಿಷಯ ಹೇಳ್ತೀನಿ ಬನ್ನಿ ಬನ್ನಿ.
ಆ್ಯಂಡ್ ಈ ಬೆಂಚಲ್ಲೋ ನಾನಂತೂ ನಮ್ಮ ಮಿಸ್ ಹತ್ರ ಸಖತ್ತಾಗಿ ಹೊಡ್ಸ್ಕೊಂಡಿದ್ದೆ. ಆ್ಯಂಡ್ ಯಾರಿಲ್ಲ, ನಮ್ಮ ಮ್ಯಾಥ್ಸ್ ಟೀಚರ್ ಅವರು ಕೂಡ, ಅವ್ರ ಹೆಸರು ಶ್ವೇತಾ ಮ್ಯಾಮ್. ಅವ್ರು ನಮಗೆ ಸ್ಟಾರ್ಟಿಂಗ್ ಹೆಂಗೆ ಅಂತಂದ್ರೆ ಅವ್ರ ಲೆಕ್ಚರಿಂಗ್ ಫೀಲ್ಡ್ ಆ್ಯಂಡ್ ಇನ್ನೂ ಒಂಚೂರು ಹೇಳಬೇಕು ಅಂತಂದರೆ ಅವ್ರು ನಮ್ಮ ಟ್ರಿಪಲ್ ಸೀನಿಯರು. ಅವರು ಕೂಡ ಇಲ್ಲೇ ಸ್ಟಡಿ ಮಾಡಿ ಇಲ್ಲೇ 93% ತೆಗೆದು, ಅವ್ರ ಟೀಚರು ಅಷ್ಟೇ ರಮೇಶ್ ಸರು. ಆ್ಯಂಡ್ ನೆಕ್ಸ್ಟ್ ಅವ್ರು ಓದಿದ ಕಾಲೇಜಿಗೆ ಬಂದು ಅವರೇ ಲೆಕ್ಚರಾಗಿ ಮಾಡ್ತಿದ್ದಾರೆ. ಅದೊಂದು ಫುಲ್ ಖುಷಿ ವಿಷಯ. ಆ್ಯಂಡ್ ಅವ್ರು ನಮ್ಮ ಕಾಲೇಜಿಗೆ ಬಂದಾಗ ನಮ್ಗೆ ಸ್ಟಾರ್ಟಿಂಗ್ ಹೇಗೆ ಅನಿಸಿತು ಅಂತಂದರೆ, ಅವ್ರು ಸ್ಟಾರ್ಟಿಂಗ್ ಟ್ರಿಗ್ನೋಮೆಟ್ರಿನೇ ಒಂದು ತಿಂಗಳು ಮಾಡಿದರು. ನಂಗೆ ಫಸ್ಟೇ ಮ್ಯಾಥ್ಸ್ ಬರೋಲ್ಲ, ಬಂದು ಬಂದು ಸ್ಟಾರ್ಟಿಂಗೇ ಅದು ಮ್ಯಾಥ್ಸು ಟ್ರಿಗ್ನೋಮೆಟ್ರಿ ಹೇಳಿ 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 ರೋಸ್ ಸತ್ತೋಗ್ಬಿಟ್ಟಿತ್ತು. ನಾನು ನೆಕ್ಸ್ಟ್ ಪಾಠ ಕೇಳೋಕ್ಕೆ ಆಯ್ತಿರ್ಲಿಲ್ಲ. ಆ್ಯಂಡ್ ನಮ್ಮ ಮಿಸ್ ಏನಂತಂದ್ರೆ ಅವ್ರು ಜಾಸ್ತಿ ಪ್ರಿಫರೆನ್ಸ್ ಮಾಡೋದು ನೀವು ನೋಟ್ಸ್ ಓದ್ತಿರೋ ಬಿಡ್ತಿರೋ ಅದು ಸೆಕೆಂಡ್ರಿ, ಬಟ್ ಏನಂತಂದರೆ at MCQs and fill in the ಬ್ಲ್ಯಾಂಕ್ಸ್ಗೆ NCERT text book ನೋಡಿ, NCERTಲಿ ನೋಟ್ ಅಂತ ಇರುತ್ತಲ್ಲ ಆ ಪಾಯಿಂಟ್ಸು, ಆಮೇಲೆ ಚಿಕ್ಕ ಚಿಕ್ಕದಾಗಿ ಕೊಟ್ಟಿರ್ತಾರಲ್ಲ ಸಮ್ಮರಿ ಗಿಮ್ಮರಿ, ಅದನ್ನ ಚೆನ್ನಾಗಿ ಓದಿ. ಆಮೇಲೆ ಅವ್ರು ಹೇಳ್ತಾರೆ ಲೈಫ್ ಬಗ್ಗೆ ಹಂಗೆ ಹಿಂಗೆ ಏನಿಲ್ಲ, ಅಚ್ಚುಕಟ್ಟಾಗಿ NCERT book ಓದಿ ಅಂತಾರೆ. ಬೇರೆ ಯಾವುದು ಬೇಡ, NCERT book ಓದಿ CET clear ಮಾಡಿ, ನೀವು ಅಪ್ಪ ಅಮ್ಮಂಗೆ ಒಳ್ಳೆಯ ಹೆಸರು ಕೊಡಿ ಅಂತ ಕೇಳ್ತಾರೆ. ಅದು ಒಂಥರ ಸೆಲ್ಫ್ ಮೋಟಿವೇಶನ್ ನಮ್ಮ ಮಿಸ್ಸಿಂದ ಕಲಿಬೇಕಾಗಿರೋದು.
ನೆಕ್ಸ್ಟ್ ಬಂದು ಅರ್ಪಿತಾ ಮಿಸ್ ಬಗ್ಗೆ. ಅರ್ಪಿತಾ ಮಿಸ್ ಬಗ್ಗೆ ಹೆಂಗೆ ಅಂದರೆ, ಅವರು ಆ ಕಡೆ ಸ್ಟ್ರಿಕ್ಟು ಇಲ್ಲ, ಈ ಕಡೆ ಫ್ರೆಂಡ್ಲಿನೂ ಇಲ್ಲ, ಹಂಗಿದ್ರು. ಒಂದೊಂದು ಟೈಮಲ್ಲಿ ಫುಲ್ಲು ಸ್ಟ್ರಿಕ್ಟ್ ಇರ್ತಾರೆ, ಒಂದೊಂದು ಟೈಮಲ್ಲಿ ಫುಲ್ಲು ಫ್ರೆಂಡ್ಲಿ ಆಗಿರ್ತಾರೆ. ಆಮೇಲೆ ನಂಗೆ ಫಸ್ಟ್ ಇಯರ್ ಬಂದಾಗ ಏನಪ್ಪ ಇವರು, ಒಂದು ಹುಡ್ಗನ್ ಚೆನ್ನಾಗಿ ಬೈದ್ಬಿಟ್ಟಿದ್ರು, ಏನಪ್ಪ ಇವರು ಹಿಂಗೆ ಬೈತಾರೆ, ಮಾತಾಡ್ಸ್ಲೇಬೇಡ ಮಿಸ್ನ ಅಂತ ಹಂಗಿನ ರೇಂಜಿಗಿತ್ತು. ಆಮೇಲೆ ಗೊತ್ತಾಯಿತು ಇವರು ಫ್ರೆಂಡ್ಲಿ ಆಗಿ ಚೆನ್ನಾಗಿ ಮಾತಾಡ್ಸ್ತಾರೆ ಅಂತ. ಆಮೇಲೆ ಫುಲ್ಲು ಒಂದು ಸ್ವಲ್ಪ ಕ್ಲೋಸ್ ಆದೆ. ಆಮೇಲೆ ಎಲ್ಲ ಅವ್ರು ಬಂದು ಬಯಾಲಜಿ ಟೀಚರು ಚೆನ್ನಾಗಿ ಯಾರಾದ್ರು ಸ್ಟೂಡೆಂಟ್ ಎದುರು ಉತ್ತರ ಕೊಟ್ಬಿಟ್ರೆ ಖಡಕ್ ಹಿಂಗೆ ರೈಸ್ ಆಗಿ ಡೈಲಾಗ್ ಎಲ್ಲ ಹೊಡಿತಾರೆ, ಬಾ ನಿನ್ನನ್ನು ಲ್ಯಾಬಲ್ಲಿ ನೋಡ್ಕೊತೀನಿ, ಇಂಟರ್ನ ನಾನೇ, ಹಂಗೆ ಹಿಂಗೆ ಅಂತ. ಆಮೇಲೆ ಜೊತೆಗೆ ಪಾಂಡು ಸರು ಇದ್ದರು. ಪಾಂಡು ಸರು ಚೆನ್ನಾಗಿ ಮಾಡ್ತಿದ್ರು, ಫಸ್ಟ್ ಇಯರಲ್ಲಿ ಚೆನ್ನಾಗಿ ಮಾಡ್ತಿದ್ರು. ಆಮೇಲೆ ಅರ್ಪಿತಾ ಮಿಸ್ಸು ಅಷ್ಟೇ, ಇಬ್ಬರು ಬಯಾಲಜಿ ಟೀಚರ್ಸು ಫುಲ್ಲು ಫ್ರೆಂಡ್ಲಿ ಆಗಿದ್ದರು. ಏನೇ ಒಂದು ಲೈಫ್ ಬಗ್ಗೆ ಒಂಥರ ಮುಂದೆ ಏನಾಗುತ್ತೆ, ಮುಂದೆ ಈ ಥರ ಲೈಫ್ ಲೀಡ್ ಮಾಡಬೇಕು ಅಂತ ಕುಂದಿರ್ಸ್ಕೊಂಡು ಬುದ್ಧಿ ಹೇಳೋಂಥ ಟೀಚರ್ಸ್ ಆಗಿದ್ದರು. ಆಮೇಲೆ ಚೆನ್ನಾಗಿ ಪಾಠ ಮಾಡ್ತಿದ್ರು, ನಮಗೂ ಅರ್ಥ ಆಗೋದು, ಅವ್ರ ಪಾಠ ಕೇಳೋಕ್ಕೆ ಖುಷಿ ಆಗೋದು. ಫಸ್ಟೇ ಬಯಾಲಜಿ ಅಲ್ವಾ, ಸೈನ್ಸ್ ಸ್ಟೂಡೆಂಟ್ಸ್ಗೆ ಬಯಾಲಜಿ ಅಂದ್ರೇ ಒಂಥರ ಫೇವ್ರೇಟ್ ಆಗಿರುತ್ತೆ. ಅದಕ್ಕೇ ಅವ್ರನ್ನ ಇಷ್ಟಪಡ್ತೀನಿ ಮತ್ತು ಮಿಸ್ಸು ಕೂಡ ಮಾಡ್ಕೊತೀನಿ. Miss you ma'am.
And ಇನ್ನೊಂದು ಏನಂತಂದರೆ ನಮ್ಮ physics lecturers Harish sir and ವಿನೋದ್ ಸರ್. ವಿನೋದ್ ಸರ್ ಏನಂತಂದರೆ ನಾವು ಫಸ್ಟ್ ಇಯರಿಂದನೂ ಅಷ್ಟೇ, ವಿನೋದ್ ಸರ್ಗೆ ಇನ್ನೊಂದು ಹೆಸರು ದೇವ್ರಂತ ಮನುಷ್ಯ ಅಂತಲೂ ಇಟ್ಟಿದ್ರು. ಬಟ್ ಏನಂತ ಅಂದರೆ ಸರ್ ಒಂಥರ ಕೈಂಡ್ ಹಾರ್ಟೆಡ್ ಪರ್ಸನ್ನು. ನಮ್ಗೆ ಯಾವುದೇ ಡೌಟ್ ಇರಲಿ, ನಾವು physics numericals and derivation whatever it may be ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ರು. ಆ್ಯಂಡ್ ಲ್ಯಾಬಲ್ಲೂ ಅಷ್ಟೇ ನಮ್ಗೆ ಇನ್ನೊಬ್ಬರು ಫಾತಿಮಾ ಮಿಸ್ ಅಂತ ಇದ್ದರು. ಆ್ಯಂಡ್ ಶಿಲ್ಪಾ ಮ್ಯಾಮ್ ಇದ್ದರು, ಅವ್ರು ಕೆಮಿಸ್ಟ್ರಿ ಟೀಚ್ ಮಾಡ್ತಿದ್ರು. ಕೆಮಿಸ್ಟ್ರಿ ನಮಗೇನು ಸ್ಟಾರ್ಟಿಂಗ್ ಫಸ್ಟ್ ಇಯರಲ್ಲಿ ಏನು ಡೌಟ್ ಆಗ್ತಿಲ್ಲ, ಬಟ್ ಅವ್ರು ಅಷ್ಟು ಚೆನ್ನಾಗಿ ಅರ್ಥ ಮಾಡ್ತಿದ್ರು. But second year we miss you ma'am, I love you so much. And physics Vinod sir ಚೆನ್ನಾಗಿ ಮಾಡಿದ್ರು. ಆ್ಯಂಡ್ ಹರೀಶ್ ಸರ್ ಬಂದ್ಬಿಟ್ಟು ನಮಗೆ ಸೆಕೆಂಡ್ ಇಯರು ಅವರೇ ನಮಗೆ ಡೆಮೋ ಕ್ಲಾಸಿಗೆ ನಾವೇ ಕೂತಿದ್ವಿ, ಅವ್ರನ್ನ 3 ಸತಿ ಡೆಮೋ ತೊಳಗೆ ಬಂದಿದ್ರು. ಆ್ಯಂಡ್ ಅವ್ರಿಗೆ ಕೊಟ್ಟಿದ್ದು ಟಾಪಿಕ್ ಬಂದ್ಬಿಟ್ಟು ರೇ ಆಪ್ಟಿಕ್ ಟಾಪಿಕ್ಸ್ ಕೊಟ್ಟಿದ್ರು. ಹಂಗೆ ನಾವೇ ಫಸ್ಟ್ ಬೆಂಚಾಗಿ ಕೂತ್ಕೊಂಡು ಅಯ್ಯೋ ಈ ಸರ್ ಕ್ಲಾಸ್ ಹೆಂಗೆ ಕೇಳೋದು ಹೆಂಗೆ ಕೇಳೋದು ಅನ್ನೋ. ಬಟ್ ಬರ್ತಾ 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 ಸರ್ ಕ್ಲಾಸ್ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಯಿತು. ಅವ್ರು ನಮ್ಮ ಕ್ಲಾಸಿಗೆ ಜಾಸ್ತಿ ಕ್ಲಾಸ್ ತಗೋತಿದ್ರು. ಆ್ಯಂಡ್ ನಮ್ಮ ಲ್ಯಾಬ್ ಎಕ್ಸಾಮ್ ಕೂಡ ಸಖತ್ತಾಗಿದೆ, ಸಖತ್ತಾಗಿ ವೈವಾಸ್ ಗಿವಾ ಎಲ್ಲ ಹೇಳ್ಕೊಟ್ಟಿದ್ದಾರೆ ಆ್ಯಂಡ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಓಕೆ, ಆ್ಯಂಡ್ ಇಂಗ್ಲೀಷ್ ಟೀಚರ್ಸ್ ಏನಂತ ಅಂದರೆ ಇಂಗ್ಲೀಷು ಹೆಂಗೆ ಅಂದರೆ ಕತೆ ರೂಪದಲ್ಲಿ ಹೇಳೋರು. ಕತೆ ರೂಪದಲ್ಲಿ ಅಂದರೆ ನಮ್ಮ ಕಣ್ಮುಂದೆ ಹಿಂಗೆ ಪಾಸ್ ಆಗಬೇಕು, ಹಂಗೆ ಪಾಸ್ ಆಗಿದ ತಕ್ಷಣ ನಾವು ಆನ್ಸರ್ ಪೇಪರಲ್ಲಿ ನಾವು ಹಿಂಗೆ ಬರೀತಿದ್ದೋ. ಆಮೇಲೆ ಗ್ರಾಮರ್ ಗಿಮರ್ ಎಲ್ಲ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಜ್ಞಾನಭಾರತಿಯಿಂದ ತುಂಬ ಕಲ್ತಿದ್ದೀವಿ. ಆ್ಯಂಡ್ ಜ್ಞಾನಭಾರತಿಲಿ ಎಕ್ಸ್ಪೆಷಲಿ ರಮೇಶ್ ಸರ್ ಅವ್ರು ನಮಗೆ, ಅವರು ಎಲ್ಲರೂ ಹೇಳ್ತಾರೆ ರಮೇಶ್ ಸರ್ ಹಂಗೆ ಹೊಡಿತಾರೆ ಗಿಡಿತಾರೆ. ಆ್ಯಕ್ಚುಲಿ ಹೊಡಿಯೋದ್ರಲ್ಲಿ ತಪ್ಪೇ ಇಲ್ಲ, ನಾನು ಅದೇ ತಿಂದಿದ್ದೀನಿ. Because ಏನಂತಂದರೆ ಈಗ ನಿಮ್ಮ ಪೇರೆಂಟ್ಸು ಕಷ್ಟಪಟ್ಟು ನಿಮ್ಮನ್ನ ಇಲ್ಲಿ ಕಳಿಸ್ತಾರೆ ಅಂತಂದರೆ ನೀವು ಅದೇ ಥರ ಓದಬೇಕು ಅಂತ ಅಂದ್ಬಿಟ್ಟು ಅವ್ರ ಆಸೆ ಆಗಿರುತ್ತೆ. ಅಕಸ್ಮಾತ್ ನಾವು ಅದ್ರಲ್ಲಿ ಮಿಸ್ ಆಗಿ ಏನಾದ್ರು ಕಮ್ಮಿ ಮಾರ್ಕ್ಸ್ ತಗೊಂಡ್ರೆ ಬಿತ್ತು ಕಜ್ಜಾಯ ಅಂತ ತಿಳ್ಕೊಬೇಕು. ಆ್ಯಂಡ್ ಎಲ್ಲ ಟೀಚರ್ಸ್ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಲೈಫಲ್ಲಿ ಮರೆಯೋಕ್ಕಾಗದೇ ಇರೋ ಒಂದು ಮೆಮೊರಿ ಅಂತಂದರೆ ನಮ್ಮ ಜ್ಞಾನಭಾರತಿ. ಇನ್ನೇನು ಹೇಳೋಕ್ಕಲ್ಲ, we miss you. ಎಲ್ಲ ಟೀಚರ್ಸ್ಗೂ love you, love you so much.
ಮತ್ತು ನಮ್ಮ ಜ್ಞಾನಭಾರತಿ ಬಗ್ಗೆ ಹೇಳ್ಬೇಕಂದ್ರೆ ನೈಟ್ ಕ್ಲಾಸ್ ಬಗ್ಗೆ ನಾವು ಫುಲ್ಲು ನೋಡಬೇಕು. ಬೇರೆ ಕಾಲೇಜಲ್ಲಿ ಹೆಂಗೆ ಅಂದರೆ ಓದಿಸ್ತಾರೆ, ಪಾಠ ಮಾಡಿಸ್ತಾರೆ, ಕಳಿಸ್ಬಿಡ್ತಾರೆ, ಟೆಸ್ಟ್ ಮಾಡ್ತಾರೆ, ಎಕ್ಸಾಮ್ ಮಾಡ್ತಾರೆ, ಅವೆಲ್ಲ ಕಾಮನ್. ಆದರೆ ನಮ್ಮ ಜ್ಞಾನಭಾರತಿ ಇಡೀ ಕುಣಿಗಲಲ್ಲಿ ಯಾರೂ ಮಾಡಲ್ಲ. ಆದರೆ ನಮ್ಮ ಜ್ಞಾನಭಾರತಿ ಲೆಕ್ಚರರ್ ಪ್ರಿನ್ಸಿಪಲಿಂದ ರಮೇಶ್ ಸರ್ ಮಾಡ್ತಾರೆ. ಅವ್ರ ಮನೆ, ಅವ್ರ ಹೆಂಡ್ತಿ ಮಕ್ಕಳನ್ನೆಲ್ಲ ಬಿಟ್ಟು ನಾವು ಓದಬೇಕು, ರ್ಯಾಂಕ್ ಬರಬೇಕು. ಅವರು ಬಂದು ಹಿಂಗೆ ಓದಿಸೋದ್ರಿಂದನೇ ಈ ನೈಟ್ ಕ್ಲಾಸ್ 10:30 ತನಕ ಮಾಡ್ತಾರಲ್ಲ, 10:30 ತನಕ ಮಾಡ್ತಾರೆ. ಬೆಳಿಗ್ಗೆ 4:30ಗೆ ಎಬ್ಬಿಸ್ತಾರೆ, 5 ಗಂಟೆಗೆಲ್ಲ ಕುಂಡಿಸ್ಕೊಂಡು ಓದಿಸ್ತಾರೆ. ಇಷ್ಟೆಲ್ಲ ಮಾಡೋದ್ರಿಂದನೇ ಅನಿಸುತ್ತೆ 10 ವರ್ಷದಿಂದ ರೆಗ್ಯುಲರಾಗಿ ರ್ಯಾಂಕಿಂಗ್ ಎಲ್ಲ ಬರ್ತಿದೆ ನಮ್ಮ ಜ್ಞಾನಭಾರತಿಗೆ. ಮತ್ತು ಲೆಕ್ಚರರ್ಸ್ ಕೂಡ ಅಷ್ಟೇ ಕಷ್ಟಪಡ್ತಾರೆ. ಇಬ್ಬರು ನೈಟ್ ಕ್ಲಾಸಲ್ಲಿ ಇಬ್ಬರು ಇರ್ತಾರೆ, ಮಾರ್ನಿಂಗ್ ಕ್ಲಾಸಲ್ಲಿ ಇಬ್ಬರು ಇರ್ತಾರೆ, ಎಲ್ಲರೂ ನೋಡ್ಕೊತಿರ್ತಾರೆ. ಪಾಪ ಬಾಯ್ಸ್ಗೆ ಒಂದಿನನೂ ರಜೆ ಇಲ್ಲ. ನಾವಾದರೂ ಏನೋ ರೀಸನ್ ಹೇಳ್ಕೊಂಡು ಕಳಿಸ್ತಾರೆ, ಆದರೆ ಬಾಯ್ಸಿಗೆ ಏನೂ ರೀಸನ್ ಕೇಳೋದೇ ಇಲ್ಲ. ಹೊಟ್ಟೆ ನೋವು ಅಂದರೂ ಇಲ್ಲೇ ಇರು, ತಲೆನೋವು ಅಂದರೂ ಇಲ್ಲೇ ಇರು, ಮನಿಕಂಡು ಬರೋಗು 2 ಅವರು ಹಂಗೆಲ್ಲ ಹೇಳಿ ಕಳಿಸ್ತಾರೆ.
ಫುಲ್ಲು ನಾವು ಎಷ್ಟು ಕಷ್ಟಪಡ್ತೀವಲ್ಲ, ಚಳಿಯಿಂದ ನೈಟ್ ಎಲ್ಲ ಎದ್ಬಿಟ್ಟು ಓದ್ತೀವಲ್ಲ, ಅದೇ ರೀತಿ ಅವರೂ ತಣ್ಣೀರಲ್ಲಿ ಮುಖ ತೊಳ್ಕೊಂಡು ಇಲ್ಲೇ ಮನಿಕೊಂಡು ಫುಲ್ಲು ನಮಗೋಸ್ಕರ ಎಷ್ಟೊಂದು ಕಷ್ಟಪಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಚೆನ್ನಾಗಿ ರ್ಯಾಂಕಿಂಗ್ ಎಲ್ಲ ತೆಗಿತೀವಿ, ತೆಗಿಬೇಕು. ಈ ವರ್ಷ ಸ್ಟೇಟ್ ಟಾಪರ್ ಅಂತ ಒಂದು ನಂಬಿಕೆನೂ ಕೂಡ ಇಟ್ಕೊಂಡಿದ್ದಾರೆ. ಅದನ್ನ ಎಲ್ಲ ಒಂದು ಕಡೆ ಮಾಡ್ತೀವಿ ಅಂತ ನಂಬಿಕೆನೂ ನಮಗಿದೆ. ಒಟ್ಟಿನಲ್ಲಿ ಈ ಜ್ಞಾನಭಾರತಿ ಒಂಥರ ಎಮೋಷನಲ್. ಜ್ಞಾನಭಾರತಿ ಕಾಲೇಜ್ ಅಲ್ಲ, ರಮೇಶ್ ಸರ್ ಏನಂತಾರೆ ಅಂದರೆ, ಇದು ಜ್ಞಾನಭಾರತಿ ಕಾಲೇಜ್ ಅಂತ ಅಂದ್ಕೊಳ್ಳಬೇಡಿ, ಜ್ಞಾನಭಾರತಿ ಕುಟುಂಬ ಅಂತ ಅಂದ್ಕೊಳ್ಳಿ. ನಿಮ್ಗೆ ಏನಾದ್ರು ಪರ್ಸ್ನಲ್ ಆಗಿ ಪ್ರಾಬ್ಲಮ್ ಇದ್ದರು, ನಿಮ್ಮ ಲೈಫಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ದು ಬನ್ನಿ ನಮ್ಮ ಹತ್ರ ಹೇಳ್ಕೊಳ್ಳಿ, ನಾವು ಯಾವ ಕೈಲಾದಷ್ಟು ಸೊಲ್ಯೂಷನ್ ಮಾಡಿ ನಿಮಗೂ ಹೆಲ್ಪ್ ಮಾಡ್ತೀವಿ. ಹಾಗೆಲ್ಲ ಒಂದು ಸ್ಟೂಡೆಂಟ್ಸ್ ಹೆಂಗೆ ಓದ್ತಿದ್ದಾರೆ, ಪೇರೆಂಟ್ಸ್ ಮೀಟಿಂಗ್ ಕೂಡ ಮಾಡ್ತಾರೆ. ಪೇರೆಂಟ್ಸ್ ಮೀಟಿಂಗಲ್ಲಿ ನಿಮ್ಮ ಮಕ್ಕಳು ಹೆಂಗೆ ಓದ್ತಿದ್ದಾರೆ, ಓದ್ತಿಲ್ಲ, ಏನೇನು ನೆಕ್ಸ್ಟು ಏನು ತೊಗೋಬೇಕು ಅಂದರೆ ನೆಕ್ಸ್ಟು ಹೆಂಗೆ ಓದಿಸ್ಬೇಕು ಮನೇಲೂ ಕೂಡ ಅಂತ ಟೀಚರ್ಸ್ ಗೈಡ್ ಮಾಡ್ತಾರೆ ಪೇರೆಂಟ್ಸ್ಗೆ. ಇವೆಲ್ಲ ಫೆಸಿಲಿಟೀಸ್ ಇದೆ. ಇನ್ನು ಲ್ಯಾಬ್ ಬಗ್ಗೆ, ಲ್ಯಾಬು ಒಂದು ಲಾಸ್ಟ್ ಎಕ್ಸಾಮ್ ಹತ್ತತ್ರ ಬಂದಾಗ ಟ್ರೈ ಮಾಡ್ತಾರೆ ನಮಗೆ. ಲ್ಯಾಬಲ್ಲಿ ಫುಲ್ಲು ಮೆಮೊರೀಸ್ ಇರುತ್ತೆ. ಅಂದರೆ ಫಸ್ಟ್ ಇಯರಲ್ಲೂ ಅಷ್ಟೇ, ಫಸ್ಟ್ ಇಯರಲ್ಲಿ ಎಷ್ಟೊಂದು ಎಕ್ಸ್ಪೀರಿಯನ್ಸ್ ಮಾಡಿದ್ವಿ. ಆದರೆ ಸೆಕೆಂಡ್ ಇಯರ್ ಲ್ಯಾಬು ಫುಲ್ಲು ಡಿಫ್ರೆಂಟಾಗಿರುತ್ತೆ. ಮತ್ತು ಅಲ್ಲಿ ನಾವು ಜ್ಞಾನಭಾರತಿ ಸ್ಕೂಲ್ ಹತ್ರ ನಡ್ಕೊಂಡು ಹೋಗ್ಬೇಕಾಗುತ್ತೆ ಅಂತ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಮೇಲ್ಗಡೆನೇ ಅರೇಂಜ್ ಮಾಡಿಕೊಟ್ಟಿದ್ದಾರೆ. ಅಲ್ಲೆಲ್ಲ ನಡ್ಕೊಂಡು ಹೋಗೋದು ಸುಮ್ಮನೆ ಸ್ಕೂಲ್ ಮಕ್ಳಿಗೆಲ್ಲ ಡಿಸ್ಟರ್ಬ್ ಆಗುತ್ತೆ ಅಂತ ನಮ್ಮ ಕಷ್ಟನ ಅರ್ಥ ಮಾಡಿಕೊಂಡು ಪಾಪ ಅವರೆಲ್ಲ ಅರೇಂಜ್ ಮಾಡಿಕೊಟ್ಟಿದ್ದಾರೆ. ಸೀದಾ ಮೇಲೆ ಹೋಗ್ಬಿಟ್ಟು ಮಾಡ್ಕೊಂಡು ಬರ್ತೀವಿ. ಚೆನ್ನಾಗಿದೆ ಲ್ಯಾಬುನು. ಏನೇನು ಫೆಸಿಲಿಟೀಸ್ ಬೇಕೋ ಅದನ್ನೆಲ್ಲ ಕೊಡ್ತಿದ್ದಾರೆ. ಏನು ಒಂಚೂರು ಕೊರತೆ ಇಲ್ಲ ನನ್ನ ಅನಿಸಿಕೆ.
ಆ್ಯಂಡ್ ಒನ್ ಮೋರ್ ಏನಂತ ಅಂದರೆ, ಈ ಬಿಲ್ಡಿಂಗ್ ಆಗಲಿ ಸ್ಕೂಲ್ ಆಗಲಿ ಎಲ್ಲದಕ್ಕೂ ಸಪೋರ್ಟ್ ಮಾಡಿರೋದು ನಮ್ಮ ಜ್ಞಾನಭಾರತಿಯ ಅಧ್ಯಕ್ಷರಾದ ಬಿ ಬಿ ರಾಮಸ್ವಾಮಿ ಗೌಡ್ರ ಸರ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಅವರ ಸಪೋರ್ಟ್ ಮಾಡಿ ಅಂದರೆ ಜ್ಞಾನಭಾರತಿ ಇಷ್ಟು ಬೆಳೀತಿರ್ಲಿಲ್ಲ. And thank you so much. And ಇನ್ನೊಂದು ಒನ್ ಮೋರ್ ರಿಕ್ವೆಸ್ಟ್ ಅಂತಂದರೆ, ಇಲ್ಲಿ ಆದಷ್ಟು ಬೇಗ ಡಿಗ್ರಿ ಕಾಲೇಜಸ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀವಿ ಅಷ್ಟೇ. Jnanabharathi love you, love you so much.
love you Jnanabharathi ಕುಟುಂಬ.
Lots of love with Jnanabharathi.
And miss you all.
Miss you so much. Okay, bye.
Bye friends. ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಜ್ಞಾನಭಾರತಿ ಬಗ್ಗೆ ನಮ್ಮ ಅನಿಸಿಕೆ. ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಮಾಡಿರಿ.
Okay, <laughs> thank you for Bhavasinchana YouTube channel. And one more ಏನಂತಂದರೆ, ಈ ಯೂಟ್ಯೂಬ್ ಚಾನಲಲ್ಲಿ ಜ್ಞಾನಭಾರತಿಯಲ್ಲಿ ಯಾವುದೇ ಪ್ರೋಗ್ರಾಮ್ ಆಗಲಿ ಪ್ರತಿಯೊಂದು ಅಪ್ಡೇಟ್ಸ್ ಕೂಡ ಜ್ಞಾನ ಭಾವಸಿಂಚನ ಯೂಟ್ಯೂಬ್ ಚಾನಲಲ್ಲಿರುತ್ತೆ. ಆ್ಯಂಡ್ ನೀವು ಇನ್ನೂ ನೋಡಿಲ್ಲ ಅಂತಂದರೆ, especially Jnanabharathi students, teachers ಯಾರೇ ಆಗಿದ್ರು ಸರಿ, ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you for watching. Bye bye.
Bye friends.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.